ಬಸ್ ಅದು ಆಧಾರ್ ಕಾರ್ಡ್ ಬಂದ್ಬಿಟ್ಟು ಪೆಟ್ರೋಲ್ ಬಂದಾವಲ್ಲ, ಅವು ಫೇಲ್ ಆಗ್ಯಾವ.
ಹಾಂ ಹಾಂ ಹಾಂ
ಸಂತೆ ಎಲ್ಲಿ ಇರ್ತೈತಲ್ಲ ಅಲ್ಲಿ ಸ್ವಂತ ಅಂಗಡಿ ಹುಡುಗ ಮಾರ್ತೇವೆ. ಪೆಟ್ರೋಲ್ ಗಾಡಿ ಮಾಡಕ್ಕೆ ಹೋಗ್ಬೇಡ ಅಂತೇಳಿ ಡೀಸೆಲ್ ಗಾಡಿ ಮಾಡಂತೇಳಿ. ನಮ್ಮ ಗಾಡಿಗೆ ವರ್ಕೌಟ್ ಆಗ್ಬೇಕಲ್ಲ.
ಹಾಂ ಹಾಂ
ಫಸ್ಟ್ ಮಾರ್ಕೆಟಿಗೆ ಬಂದಿದ್ದ ಇದು ಕೆಲಸ ಮಾಡಲ್ಲ.
ಹಾಂ ಹಾಂ. ಏನಕ್ಕೆ?
ಸೋಮ್ನವರು ಪಾರ್ಟ್ಸ್ ಅದಿಲ್ಲ.
ಇದು ಬಂದು ಕ್ಯಾರಿ ಸೂಪರ್ ಡೀಸೆಲ್. ಇದರಲ್ಲಿ 793 cc 2 cylinder engine, 33 horse power, 75 newton meter torque ಇದೆ.
ನಮ್ಮ ಜೊತೆ ಮಾತಾಡ್ಲಿಕ್ಕಿದ್ದಾರೆ ಮಂಜುನಾಥ್ ಬಾಯ್ ಅವರು. Welcome bye.
Super carry, Suzuki super carry ಡೀಸೆಲ್.
ಅಂದರೆ ಸುಜುಕಿ ಅಲ್ಲ? ಹಾಂ, ಪೆಟ್ರೋಲ್ ಹಾಕ್ತೀರಾ ಡೀಸೆಲ್ ಹಾಕ್ತೀರಾ? ಡೀಸೆಲಾ?
ಇತ್ತಿತ್ತಾಗ ಪೆಟ್ರೋಲ್ ಬಂದಾವ.
ಹಾಂ, ಯಾವ ಚೆನ್ನಾಗಿದೆ?
ಡೀಸೆಲ್ ಗಾಡಿನೇ ಚೆನ್ನಾಗಿದೆ, ಪೆಟ್ರೋಲು ಅಷ್ಟು ಇದನ್ನಿಲ್ಲ.
ನಿಮ್ಮ ಸ್ವಂತ ಗಾಡಿನಾ?
ಸ್ವಂತ ಗಾಡಿ 5 ವರ್ಷ ಆಯ್ತು ತೊಗೊಂಡು.
ಹಾಂ, ಇದು ತಗೊಂಡ?
5-6 ವರ್ಷ ಆಯಿತು.
ಹಾಂ,
ಮೊದಲು ಮ್ಯಾಜಿಕ್ ತೊಗೊಂಡಿದ್ವಿ,
ಅಂದರೆ ಯಾವುದು? ಟಾಟಾ?
ಟಾಟಾ ಮ್ಯಾಜಿಕ್ಕು 7+1 ಅಂತ ತೊಗೊಂಡಿದ್ವಿ ಮ್ಯಾಜಿಕ್.
ಹಾಂ, ಟಾಟಾ ಏಸ್ ಮ್ಯಾಜಿಕ್. ಅದು ಚೆನ್ನಾಗಿಲ್ವಾ?
ಅದು ಈಗ ಪ್ಯಾಸೆಂಜರ್ ಬಂದಾರವಲ್ಲ, ಹಿಂಗಾಗಿ ಅದನ್ನು ಕೊಟ್ಟು ಗೂಡ್ಸ್ ಗಾಡಿ ಬಂದ.
ಹಾಂ, ಪ್ಯಾಸೆಂಜರ್. ಮೊದಲು ಪ್ಯಾಸೆಂಜರ್ ಗಾಡಿ ಇತ್ತಾ?
ಪ್ಯಾಸೆಂಜರ್ ಗಾಡಿ ಇತ್ತು, ಅದನ್ನು ಕೊಟ್ಟು ಈಗ ಗೂಡ್ಸ್ ತೊಗೊಂಡಿದ್ದೀವಿ.
ಹಾಂ ಹಾಂ, ಅದು ಚೆನ್ನಾಗಿಲ್ವಾ?
ಅದು ಚೆನ್ನಾಗಿದೆ.
ಹಾಂ
ಈಗ ಬಸ್ ಅದು ಆಧಾರ್ ಕಾರ್ಡ್ ಬಂದುಬಿಟ್ಲೆ ಪ್ಯಾಸೆಂಜರ್ ಬಂದಾದವಲ್ಲ, ಹಿಂಗಾಗಿ ಅದನ್ನು ಕೊಟ್ಟು ಈಗ ಲಗೇಜ್ ಇರಾಕಂತೇಳಿ ಗೂಡ್ಸ್ ತೊಗೊಂಡಿದ್ದೀವಿ.
ಹಾಂ ಹಾಂ, ಗೂಡ್ಸ್ ತಗೊಂಡಿದ್ದೀರಾ?
ಹ್ಞೂ,
ಯಾವ ಥರ ಲೋಡಿಂಗ್ ಮಾಡ್ತೀರಾ?
ಈ ರೈತರು ಅದು
ಅಂದರೆ ಎಲ್ಲಿಂದ ಎಲ್ಲಿಗೆ?
ಕಾರವಾರ, ಅಂಕೋಲ, ಯಲ್ಲಾಪುರ ತರಕಾರಿ.
ಹಾಂ ಹಾಂ
ರೈತರು ಈಗ ಪೇಟ್ಯಾಗ ತರಕಾರಿ ಮಾರಲ್ಲ, ಮಾರ್ಕೆಟಿಗೆ ಹೋಗ್ತೇವೆ, ಅಂಗಡಿಗೆ ಹೋಗಲ್ಲ.
ಹಾಂ, ಮಾರ್ಕೆಟಿಗೆ ಹೋಗುತ್ತೆ. ಹಾಂ, ಅಂಗಡಿಗೆ ಹೋಗಲ್ಲ.
ನಾವು ಸ್ವಂತ ಅಂಗಡಿ ಹೊಡ್ತೀವಿ.
ಹಾಂ ಹಾಂ
ಸಂತೆ ಎಲ್ಲಿ ಇರ್ತೈತಲ್ಲ ಅಲ್ಲಿ ಸ್ವಂತ ಅಂಗಡಿ ಹುಡುಗ ಮಾರ್ತೇವೆ.
ಹಾಂ, ನಿಮ್ಮ ಸ್ವಂತ ಮಾರ್ಕೆಟ್ ಇದೆಯಾ? ಅಂದರೆ ಹಾಂ
ಸ್ವಂತ ಅಲ್ಲ, ಮಾರ್ಕೆಟ್ನಾಗ ಜಾಗ ಹಿಡಿದು ಸ್ವಂತ ಅಂಗಡಿ ಹೊಡಿಯೋದು.
ಹಾಂ
ಜಾಗಕ್ಕೆ ಇಷ್ಟಂತ ಮುನ್ಸಿಪಾಲ್ಟಿಯವ್ರು ಹಾಕ್ತಾರೆ, 150 ಹಾಕ್ತಾರೆ.
ಹಾಂ ಹಾಂ,
ಅದು ಬಾಡಿಗೆ ಕಟ್ಟಿ ಅವತ್ತು ಒಂದು ದಿನ ಪೂರ್ತಿ ಕಷ್ಟ.
ಎಲ್ಲಿ ಮಟ್ಟ ಹೋಗ್ತೀರಾ?
ಕುಂದಾಪುರ ಮಠ ಹೋಗ್ತೇವೆ.
ಅಂದರೆ ನಿಮ್ಗೆ ಗೊತ್ತಿರುತ್ತಾ?
ಹಾಂ,
ನಿಮ್ಗೆ ಹೇಗೆ ಗೊತ್ತಾಗುತ್ತೆ ಸಂತೆ ಇದೆ ಅಂತ?
ಗೊತ್ತಾಕೈತಿ. ಎರಡನ್ಯಾಗ ಒಂದು ಹೋಗ್ತೇವೆ, ಯಲ್ಲಾಪುರ ಹೋಗ್ಬಿಡ್ತೇವೆ.
ಹಾಂ
ಯಾಕಂದ್ರೆ ನಮ್ಮ ಊರು ಅಲ್ಲೇ ಸಮೀಪ ಆಕೈತಲ್ಲ, ಯಲ್ಲಾಪುರ ಮಾಡ್ಕೊಂಡು ಊರಿಗೆ ಹೋಗ್ಬಿಡ್ತೇವೆ.
ಹಾಂ ಹಾಂ
ಮತ್ತು ಹೊಳ್ಳಿ ಮಂಗಳವಾರ ತುಂಬೋದು.
ಹಾಂ, ಅಂದರೆ ನೀವು ಒಂದು ಸಾರಿ ಲೋಡ್ ಮಾಡಿ ಬಂದರೆ ಎಷ್ಟೇ ಸಂತೆ ಆಗುವಷ್ಟು ಮಾಲ್ ತುಂಬ್ಕೊಬರ್ತೀರಾ?
ಎರಡು ಸಂತೆ, ಎರಡು ಸಂತೆ.
ಎರಡು ಸಂತಿ ಆಗ.
ಎರಡು ಸಂತೆ ಆಗುವಷ್ಟು.
ಹ್ಞೂ, ಇಷ್ಟು ಮಾಲ್ ಹೋಗ್ತೈತೆ ಅಂತ ಗೊತ್ತಿರ್ತೈತಿ.
ಅಂದರೆ ನಿಮ್ಗೆ ಗೊತ್ತಿರುತ್ತೆ ಇಷ್ಟು ಬೇಕಾಗುತ್ತೆ ಅಂತ. ಹಾಂ, ಯಾವ ಥರದಲ್ಲಿ ಗೊತ್ತಾಗತ್ತೆ?
ಅಂದ್ರೆ ವಾರ ವಾರ ಮಾಡ್ತಾವಲ್ಲ, ಆ ಥರದಲ್ಲಿ ಗೊತ್ತಾಗ್ತದೆ.
ಹಾಂ ಹಾಂ, ನಿಮ್ಮದು ಸ್ವಂತ ಮಾಲಾ?
ಸ್ವಂತ ಅಲ್ಲ, ಮಾರ್ಕೆಟಿಗೆ ಹೋಗಿ ತುಂಬಿಸ್ತೇವೆ.
ಹಾಂ ಹಾಂ, ಎಲ್ಲಿಂದ?
ಹುಬ್ಳಿ, ದಾವಣಗೆರೆ, ಬೆಳಗಾವ ಎಲ್ಲಿ ನಮಗೆ ಸಸ್ತಾ ಸಿಗ್ತೈತೆ ಅಲ್ಲಿ.
ಹಾಂ, ಹುಬ್ಳಿ, ದಾವಣಗೆರೆ, ಬೇರೆ ಕಡೆ ಹೋಗಲ್ವಾ? ಹಾಂ
ನಮ್ಮ ಗಾಡಿಗೆ ವರ್ಕೌಟ್ ಆಗ್ಬೇಕಲ್ಲ, ಆ ಟೈಪ್ ನಾವು ತುಂಬಿಸ್ತೇವೆ.
ಹಾಂ ಹಾಂ, ಇದಕ್ಕೆ ಯಾವ ಥರ ಬಾಡಿಗೆ ಸಿಗುತ್ತೆ?
ಉಳಿತೈತಿ ಒಂದು ನಮ್ಮದು ಅದು ಖರ್ಚು ಅದು ತೆಗೆದೆ ಒಂದು 2-3 ಸಾವಿರ ರೂಪಾಯಿ ಉಳಿತೈತಿ ಖರ್ಚು ಅದು ತೆಗೆದು.
ಹಾಂ ಹಾಂ, ಅಂದರೆ ಬಾಡಿಗೆ ಯಾವ ಥರ ಸಿಗುತ್ತೆ?
ಬಾಡಿಗೆ ಸ್ವಂತ ಗಾಡಿ ಒಮ್ಮೆ ಲಾಸು ಆಕತಿ, ಒಮ್ಮೆ ಲಾಭವೂ ಆಕತಿ.
ಸ್ವಂತ ಗಾಡಿ. ಹಾಂ, ಲಾಸ್ ಅಂತಂದರೆ ಯಾವ ಥರದಲ್ಲಿ ಲಾಸ್ ಆಗುತ್ತೆ?
ಮೈ ಮ್ಯಾಗ ಬರ್ತೈತಿ. ರೇಟ್ ಬಿದ್ದು ಕಾಯಿಪಲ್ಲೆ ರೇಟ್ ಬಿತ್ತಂದ್ರೆ ನಮ್ಮ ಮೈ ಮ್ಯಾಗ ಬರ್ತೈತಿ.
ಹಾಂ ಹಾಂ
ಮತ್ತು ಒಂದೊಂದು ಸರಿ ಒಂದೊಂದು ವಾರ ಉಳಿತೈತಿ, ಅಡ್ಜಸ್ಟ್ ಆಕ್ಕತಿ, ಲಾಸ್ ಅಡ್ಜಸ್ಟ್ ಆಕ್ಕತಿ.
ಲಾಸ್ ಆಗ ಹಾಂ, ಲಾಸ್ ಏನಾಗಲ್ಲ. ಹಾಂ, ಅಲ್ಲಿಂದಲ್ಲೇ.
ಹಾಂ, ಈಗ ಒಂದು ಸರಿ ಸಿಕ್ಕಿರ್ತೈತಿ ಅಂದ್ರೆ ಒಂದು ಸರಿ ಹೋಗಿರ್ತೈತಿ ಅಂದ್ರೆ ಅದು ಮತ್ತೆ ಹೊಳ್ಳಿ ಬಂದಿರ್ತೈತಿ.
ಹಾಂ ಹಾಂ, ಅದಕ್ಕೆ ಲೋಡಿಂಗೆಲ್ಲ ಯಾವ ಥರ ಸೆಟ್ ಮಾಡ್ತೀರಾ?
ಲೋಡಿಂಗ್ ಚೀಲಗಟ್ಟಲೆ ಗಂಟು ಇರ್ತಾವೆ, ವೇಟ್ ಇರ್ತಾವೆ, ಒಂದು 30-35 kg wait ಇರ್ತಾವೆ.
ಹಾಂ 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 ಹ್ಞೂ ಹಾಂ ಹಾಂ.
ನಮ್ಗೆ ಎಷ್ಟು ಬೇಕು ಅಷ್ಟು ಹಾಕೋದು.
ಈ ಗಾಡಿಗೆ ಎಷ್ಟು ಟನ್ ಕೆಪಾಸಿಟಿ ಇದೆ?
ಈ ಗಾಡಿಗೆ 2 ಟನ್ ಮಟ್ಟ, 2-2.5 ಟನ್ ಮಟ್ಟ ಹೊಡಿಬೋದು.
ಹಾಂ,
ಅದು ಶೋರೂಮ್ನವ್ರು ಕೊಟ್ಟಿದ್ದು 1200 kg
ಹಾಂ, 1200 kg. ಅದಕ್ಕಿಂತ ಜಾಸ್ತಿ ಆಗೋಂಗಿಲ್ವಾ?
ಹಾಕ್ತೇವೆ ನಾವು, ಹಾಕ್ತೇವೆ 2 ಟನ್ನಿನ ಮಟ್ಟ ಹಾಕ್ತೇವೆ.
ಹಾಂ ಹಾಂ. ಇದಕ್ಕೆ ಮತ್ತು ಟಾಟಾಗೆ ಹೋಲಿಸಿದರೆ ಏನು ಕಂಪೇರ್ ಮಾಡ್ಬೋದು?
ಟಾಟಾನೂ ಅಡ್ಡಿಲ್ಲ.
ಹಾಂ,
ಈಗೇನು ಪೆಟ್ರೋಲ್ ಗಾಡಿ ಬಂದಾವಲ್ಲ, ಅದ ಫೇಲ್ ಆಗಿದೆ.
ಟಾಟಾದಲ್ಲ.
ಹಾಂ, ಈ RNS motors ಒಳಗೆ ಸುಜುಕಿ ಒಳಗೆ, ಮಾರುತಿ ಸುಜುಕಿ ಒಳಗೆ ಪೆಟ್ರೋಲ್ ಬಂದಾವಲ್ಲ, ಅವು ಫೇಲ್ ಆಗ್ಯಾವ.
ಹಾಂ ಹಾಂ, ಸುಜುಕಿಯಲ್ಲಿ. ಹಾಂ ಹಾಂ ಹಾಂ. ಅಂದರೆ ಯಾವ ಥರದ್ರಲ್ಲಿ?
ಅಂದ್ರೆ ಅವು ಕರೆಕ್ಟ್ ಮೇಂಟೆನೆನ್ಸ್ ಕಮ್ಮಿ ಐತಿ ಅಲ್ಲಿ.
ಹಾಂ
ಸುಜುಕಿ ಒಳಗೆ ಮಾರುತಿ ಸುಜುಕಿ ಮೇಂಟೆನೆನ್ಸ್ ಕಮ್ಮಿ ಇದೆ, ಕರೆಕ್ಟಾಗಿ ವರ್ಕ್ ಮಾಡಿಕೊಡಂಗಿಲ್ಲ ಅವ್ರು.
ಹಾಂ ಹ್ಞೂ.
ನಾವು ಅಮೌಂಟ್ ಕೊಟ್ಟೆವಂದು ವರ್ಕ್ ಮಾಡಿಕೊಡಂಗಿಲ್ಲ, ಕೆಲಸ ಮಾಡಲ್ಲ ಸೋಮ್ನವರು.
ಅಮೌಂಟ್ ಕೊಟ್ರೂ ಸರಿಯಾಗಿ ಕೆಲಸ ಮಾಡಲ್ವಾ? ಹಾಂ, ಏನಕ್ಕೆ?
ಪಾರ್ಟ್ಸ್ ಅದಿಲ್ಲ ಇದಿಲ್ಲ, ಅಲ್ಲಿಂದ ಬರ್ಬೇಕು, ನಮಗೇನು ಗೊತ್ತಿರ್ತಾವೆ.
ಹಾಂ ಹಾಂ.
ಇವು ಹಾಂ ಟಾಟಾದಲ್ಲಿ ಇರ್ತದೆ ಅವು, ಲೋಕಲ್ ಎಲ್ಲಿ ಬೇಕಾದಲ್ಲಿ ಸಿಗ್ತಾವೆ ಪಾರ್ಟ್ಸ್.
ಟಾಟಾದಲ್ಲಿರುತ್ತಾ? ಹಾಂ ಹಾಂ ಹಾಂ. ಮಾರ್ಕೆಟ್.
ಇದ್ರ ಮಾರ್ಕೆಟಿಂಗ್ಗೆ ಹೊರಗೆ ಬಿದ್ದಿಲ್ಲ ಇದ್ರ ಪಾರ್ಟ್ಸು.
ಹಾಂ
ಆದರೂ ಈಗ ಬರ್ತಾವೆ.
ಹಾಂ ಹಾಂ
ಪೆಟ್ರೋಲ್ ಗಾಡಿಗೆ ಹೊರಗೆ ಬಿದ್ದಿಲ್ಲ, ಡೀಸೆಲ್ ಗಾಡಿಯು ಸಿಗ್ತಾವೆ ಪಾರ್ಟ್ಸ್.
ಹಾಂ. ಇವಾಗ ಇದಕ್ಕೆ ಮಾರ್ಕೆಟಲ್ಲಿ ಕಾಂಪಿಟೇಟ್ ಆಗಿರುವಂಥ ಗಾಡಿ ಯಾವುದಿದೆ? ಟಾಟಾ ಇಂಟ್ರಾ ಯಾವುದಿದೆ?
ಇಂಟ್ರಾ V30 V30 ಇದೆ.
30 ಇದೆ ಇದಕ್ಕೆ. ಇದಕ್ಕೆ.
ಹಾಂ, ಎಲ್ಲ ಸೇಮ ವೇಟ್ ಅದು ರನ್ನಿಂಗ್ ಅದು ಎಲ್ಲ ಸೇಮು.
ಹಾಂ ಹಾಂ
ಅದು ಒಂದು ಸ್ವಲ್ಪ ಬಾಡಿ ಹೈಟ್, ಇದು ಬಾಡಿ ಕಮ್ಮಿ, ಅಗ್ಲಕ್ಕೆ ಜಾಸ್ತಿ, ಉದ್ದಕ್ಕೆ ಅದು ಜಾಸ್ತಿ, 1 ಫೂಟು ಅದು ಜಾಸ್ತಿ.
ಹಾಂ ಹ್ಞೂ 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 ಹಾಂ
ಇದು ಅಗ್ಲಕ್ಕೆ 1 ಫೂಟ್, ಅಗ್ಲಕ್ಕೆ 1 ಫೂಟು ಜಾಸ್ತಿ ಇದೆ, ಉದ್ದಕ್ಕೆ ಕಮ್ಮಿ ಇದೆ 1 ಫೂಟ್ ಇದು ಅಷ್ಟೇ, ಮತ್ತೊಂದು ಏನಿಲ್ಲ.
ಹಾಂ ಹಾಂ ಹಾಂ. ಇದಕ್ಕೆ ಕೆಲಸ ಅಂತ ಬಂದರೆ ಯಾವ ಥರದಲ್ಲಿ ಬರುತ್ತೆ?
ಕೆಲಸ ಅಂದ್ರೆ ನಾವು ಹೆಂಗೆ ಇಟ್ಕೊತೇವಲ್ಲ ಗಾಡಿ ಹಾಗೆ ನಾವು ಚೆನ್ನಾಗಿ ಇಟ್ಕೊಂಡು ಕರೆಕ್ಟ್ ಟೈಮ್ಗೆ ಆಯಿಲ್ ಚೇಂಜ್ ಮಾಡಿದರೆ ಕೆಲಸ ಕರೆಕ್ಟ್ ಇರ್ತದೆ.
ಹಾಂ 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 ಹಾಂ. ಆಯಿಲ್ ಚೇಂಜ್ ಎಲ್ಲ ಎಷ್ಟಕ್ಕೆ ಮಾಡಬೇಕಾಗತ್ತೆ?
10,000, 15,000, 15,000 ಒಳಗೆ ಮಾಡ್ಬೋದು.
ಹಾಂ ಹಾಂ
15-20 ಸಾವಿರ ಒಟ್ಟಂದ್ರೆ ಆಯಿಲ್ ಚೇಂಜ್ ಮಾಡ್ಬೇಕು.
ಹಾಂ. ಅದಕ್ಕೆ ಜಾಸ್ತಿ ಹೋಗೋಗಿಲ್ವಾ?
ಹೋದ ನಮ್ಗೆ ಇಂಜನಿಗೆ ಅದು ಹೊಡೆದು ಕೊಡು.
ಹಾಂ, ಕಡಿಮೆನಾ?
ಮೇಂಟೆನೆನ್ಸ್ ಇದು ಕಮ್ಮಿ ಕಮ್ಮಿ
ಟಾಟಾಗೆ ಇದಕ್ಕೆ ಹೋಲಿಸಿದ್ರೆ ಮೇಂಟೆನೆನ್ಸ್ ವಿಷಯಕ್ಕೆ ಬಂದರೆ ಏನು ಜಾಸ್ತಿ ಇದೆಯಾ ಕಡಿಮೆ ಇದೆಯಾ?
ಕಮ್ಮಿ ಇದೆ ಇದು
ಅಂದರೆ ಯಾವ ಥರದಲ್ಲಿ?
ಮೇಂಟೆನೆನ್ಸ್ ಅಂದ್ರೆ ನಾವು ಹೆಂಗೆ ಹೊಡಿತೇವೆ ಹಂಗೆ.
ಹಾಂ ಹ್ಞೂ.
ರಫ್ ಹೊಡಿಬಾರ್ದು, ಸ್ಮೂತಾಗಿ ಹೊಡಿಬೇಕು. ಒಂದು ತಾಸು ಲೇಟ್ ಅದು. ಈಗ ಹೊಡಿತೇವೆ ಅಂತೇಳಿ ಹಂಗೆ JCB type ಹೊಡೆದ್ರೆ ಯಾವ ಗಾಡಿ ಅದು ತಡೆಯಂಗಿಲ್ಲ.
ಅಂದರೆ ಇದಕ್ಕೆ ಪಿಕಪ್ ಎಲ್ಲ ಜಾಸ್ತಿ ಇದೆಯಾ?
ಪಿಕಪ್ ಇದೆ.
ಬೇರೆ ಡ್ರೈವರ್ಸ್ ಎಲ್ಲ ಹೇಳ್ತಾರಲ್ಲ, ಈ ಗಾಡಿ ಜಾಸ್ತಿ ಸ್ಪೀಡ್ ಹೊಡಿತಾ ಇದ್ದಾಗೆ ಗಾಡಿ ಕಂಟ್ರೋಲ್ ಸಿಗಲ್ಲ ಅಂತ, ನಿಜನಾ?
ಹ್ಞೂ ಹ್ಞೂ ಅವ್ರವ್ರ ಇದನ್ನಲ್ಲ, ಡ್ರೈವರ್ ಮ್ಯಾಗ ಡಿಪೆಂಡ್.
ಮಾರುತಿ ಸುಜುಕಿ ಅಲ್ಲಿ ಹೇಳ್ತಿರೋದು, ಬೇರೆ ಡ್ರೈವರ್ಸ್ ಹೇಳ್ತಾರೆ ಮಾರುತಿ ಸುಜುಕಿ ಓಡಿಸಿದ್ರೆ ಕಂಟ್ರೋಲ್ ಸಿಗಲ್ಲ ಅಂತ ಗಾಡಿ.
ಹಾಂ ಹಾಂ ಸಿಗ್ತೈತಿ. ನಾವು 60 65 ಮ್ಯಾಗ ಓಡಿಸಲ್ಲ.
ಹ್ಞೂ
ಬೇಕಾದ್ರೆ 2 ಟನ್ ಹಾಕಿ 60 ಮ್ಯಾಗ ಓಡ್ಸಲ್ಲ, ನಮ್ಮ ಕಂಟ್ರೋಲು. ಅವ್ರು 70 80 80ರ ಮಟ್ಟ ಹೋಗ್ತೈತಿ, 85ರ ಮಟ್ಟ ಹೋಗ್ತೈತಿ.
ಹ್ಞೂ
ಮತ್ತು ಆ ಟೈಪ್ ಹೋದ್ರೆ ಅವ್ರಿಗೆ ಹೆಂಗೆ ಸಿಗ್ತೈತಿ? ಮಿನಿಮಮ್ ಒಂದು ಲೆಕ್ಕ ಹೊಡಿಬೇಕು ಗಾಡಿ ಸಿಗುತ್ತೆ.
ಕಂಟ್ರೋಲ್ ಸಿಗತ್ತೆ. ಹ್ಞೂ ಇದಕ್ಕೆ ಗೇರೆಲ್ಲ ಎಷ್ಟಿದೆ?
5 5
5 ಗೇರ್ ಅಂದರೆ ಎಷ್ಟು ಬರುತ್ತೆ? ಅಂದರೆ ಯಾಕೆ 4+1?
ಡಬಲ್ ಟಾಪ್ 4+1 ಬರ್ತೈತೆ. 4+1.
4+1 ಅಂದರೆ ಇದಕ್ಕೆ ಮೈಲೇಜ್ ಎಲ್ಲ ಎಷ್ಟು ಬರುತ್ತೆ?
ಹ್ಞೂ 18ರ ಮಟ್ಟ ಬರ್ತೈತಿ.
18 ಅಷ್ಟ. ಇದಕ್ಕೆ ಏನೇನು ನೋಡಿ ನೀವು ಇದು ತಗೊಂಡಿರೋದು?
ಇದು ನಮ್ಮ ಫ್ರೆಂಡ್ ಒಬ್ಬ ಗಾಡಿ ತೊಗೊಂಡಿದ್ದ, ಅಡ್ಡಿಲಿ ಇದನ್ನು ತೊಗೊಂಡ.
ಹಾಂ ಹ್ಞೂ
ಫಸ್ಟ್ ಕೋಟ ಗಾಡಿ ಇದು. ಫಸ್ಟ್ ಮಾರ್ಕೆಟಿಗೆ ಬಂದಿದ್ದ ಇದು ಡೀಸೆಲ್ ಗಾಡಿ.
ಹಾಂ ಹಾಂ
ಈಗ ಪೆಟ್ರೋಲ್ ಆಗಿದ್ದಾವೆ. ಇದು ಮಾರುತಿ ಸುಜುಕಿ ಒಳಗೆ ಪೆಟ್ರೋಲ್ ಬಂದಿದ್ದಾವೆ ಈಗ.
ಹಾಂ
ಅವಾಗ ತೊಗೊಂಡ, ಅವು ಚೆನ್ನಾಗಿದೆ.
ಹಾಂ
ಇವು ಗಾಡಿಗೆ ಏನು ಹಾಳಾಗಿಲ್ಲ, ಏನಿಲ್ಲ. ಕರೆಕ್ಟ್ ಟೈಮಿಗೆ ಆಯಿಲ್ ಚೇಂಜ್ ಮಾಡ್ಕೊಂಡ್ರೆ ಏನು ಟೆನ್ಷನ್ ಇಲ್ಲ.
ಹಾಂ ಹಾಂ
ಮೈನರಿ ಆಗುವ ಅವೆಲ್ಲ ಅವು ಹೇಳಕ್ಕೆ ಬರಂಗಿಲ್ಲ.
ಹಾಂ ಹಾಂ
ನಾವು ವೇಟ್ ಹಾಕಿರ್ತೇವಲ್ಲ, ಅವು ಪಾಟದವು, ಅವು ವೈರಿಂಗ್ ಅವು ಇವು ಆಗೋದು.
ಹ್ಞೂ ಹಾಂ
ಅದನ್ನು ಬಿಟ್ಟು ಮತ್ತೆ ಏನಿಲ್ಲ.
ಹಾಂ ಇದಕ್ಕೆ ಕೆಲಸ ಬಂದರೆ ಶೋರೂಮಲ್ಲೇ ಮಾಡ್ತಾರೆ ಏನು ಹೊರಗಡೆ ಮಾಡ್ತಾರಾ?
ಇಂಜನ್ ಮೊದ್ಲು ಶೋರೂಮ್ನಲ್ಲಿ ಮಾಡಿಸ್ತೀವಿ, ಈಗ ಪಾರ್ಟ್ಸ್ ಸಿಗಲಿಲ್ಲಲ್ಲ, ಹಿಂಗಾಗಿ ನಾವು ಹೊರಗಡೆ ಮಾಡ್ಸಂತೀವಿ.
ಹ್ಞೂ
2 ವರ್ಷ ಆತು.
ಹೊರಗಡೆನೂ ಮಾಡ್ತಾರಾ?
ಹಾಂ, ಮಾಡ್ತೀವಿ.
ಹಾಂ. ಶೋರೂಮ್ ಪ್ರೈಸ್ ಎಷ್ಟಿತ್ತು
50,000 ಇತ್ತು ಫಸ್ಟು.
ಈ ಗಾಡಿಗೆ?
ಹಾಂ, ಫಸ್ಟಿಗೆ
ಅಂದರೆ ಡೌನ್ ಪೇಮೆಂಟ್ ಮಾಡಿದ್ದು ನೀವು?
ಡೌನ್ ಪೇಮೆಂಟು ಎಕ್ಸ್ಚೇಂಜ್ ಮಾಡಿ ಗಾಡಿ ತೊಗೊಂಡಿದ್ದೆ.
ಹಾಂ ಹಾಂ ಟಾಟಾ ಏಸ್ ಕೊಟ್ಟೆ.
ನಮ್ಮ ಗಾಡಿ ಅವ್ರಿಗೆ ಕೊಟ್ಟು ಈ ಗಾಡಿ ಟಾಟಾ ಏಸ್ ಕೊಟ್ಟು ಈ ಗಾಡಿ ತೊಗೊಂಡಿದ್ದೆ.
ಹಾಂ ಹಾಂ ಅಂದರೆ ನೀವು 50,000 ಕೊಟ್ಟಿದ್ದಾ?
ಅವು 1,50,000 ಕಟ್ಟಿದ್ದೆ.
ಹಾಂ. ಇದಕ್ಕೆ ಶೋರೂಮ್ ಪ್ರೈಸ್ ಎಷ್ಟಿದೆ?
4.60 ಇತ್ತು.
4.60 ಇದೆ ಇದಕ್ಕೆ.
ಹಾಂ, ಫಸ್ಟ್.
ಹಾಂ. ಇವಾಗ ಜಾಸ್ತಿ ಆಗಿದೆಯಾ?
ಈಗ ಜಾಸ್ತಿ 5 ಚೀಲ 5.5 6.
6 ಲಕ್ಷ ಚಿಲ್ಲರೆ ಆಗಿದೆ.
ಹ್ಞೂ, ಈಗ ಕೇಳಿಲ್ಲ.
ಹ್ಞೂ
6 ಲಕ್ಷ ಆಗ್ಬೋದು.
ಹ್ಞೂ
5.52ನ ಕೇಳೀನಿ.
ಹಾಂ ಹಾಂ
6 ಮಟ ಬಡ್ಡಿ ಎಲ್ಲ ಸೇರಿ 7, 6.5 7ರ ಮಟ ಬೀಳ್ತದೆ.
ಹಾಂ ಹಾಂ
ಡೌನ್ ಪೇಮೆಂಟ್ ಕಟ್ಟಿ. ಈಗ ನಾವು ಬ್ಯಾಂಕ್ನಾಗ ಎಲ್ಲಿ ಮಾಡಿಸ್ತೀವಿ, ಇಲ್ಲ ಫೈನಾನ್ಸ್.
ಹಾಂ ಹಾಂ.
ಈಗೆಲ್ಲ ಫೈನಾನ್ಸ್ ಆಗಂತವು.
ನೀವು ಫೈನಾನ್ಸೇ ಮಾಡಿದ್ದೀರಾ?
ಒಂದಿಂದ ನಾವು ಫೈನಾನ್ಸ್ ಮಾಡೀವಿ.
ಹಾಂ. ಇಂಟ್ರೆಸ್ಟ್ ಎಷ್ಟು ಬರುತ್ತೆ?
14%, 14ರಿಂದ 12.
14. ಹಾಂ
ನಾವು ಒಂದೊಂದು ಫೈನಾನ್ಸ್ನ್ಯಾಗ ಒಂದೊಂದು ಇದನ್ನು ಇರ್ತಾವೆ, ಅವರು ರೂಲ್ಸ್ ಇರ್ತಾವೆ.
ಹಾಂ ಹಾಂ
ಆ ರೂಲ್ಸ್ ಪ್ರಕಾರ ನಾವು ಒಪ್ಕೊಂಡು
ಹಾಂ. ಒಂದೊಂದು ಫೈನಾನ್ಸಲ್ಲಿ ಹೆಚ್ಚಿರುತ್ತೆ, ಒಂದೊಂದು ಫೈನಾನ್ಸ್ ಕಡಿಮೆನೂ ಇರುತ್ತೆ.
ಕಮ್ಮಿ ಇರ್ತದೆ.
ಮಂತ್ಲಿ EMI ಎಷ್ಟು ಬರುತ್ತೆ?
ಅಮ್ಮ 10,000.
ತಿಂಗಳ 10,000. ಅಂದರೆ ಇವಾಗ ಹೊಸದಾಗಿ ಈ ಗಾಡಿ ಮಾಡೋರಿಗೆ ಏನಂತೀರಾ?
ಮಾಡಕ್ಕೆ ಅಡ್ಡಿಲ್ಲ ರೀ, ಚಲೋ ಇದೆ.
ಚಲೋ ಇದೆ.
ಪೆಟ್ರೋಲ್ ಗಾಡಿ ಮಾಡಕ್ಕೆ ಹೋಗ್ಬೇಡ ಅಂತೇಳಿ ಡೀಸೆಲ್ ಗಾಡಿ ಮಾಡಂತೇಳಿ ಡೀಸೆಲ್ ಗಾಡಿಗೆ ಬಿಟ್ಟಿಲ್ಲ ರೀ ಈಗ ಅವ್ರು.
ಹಾಂ ಹಾಂ.
ಪೆಟ್ರೋಲ್ ಗಾಡಿ ಕೆಲಸ ಜಾಸ್ತಿ.
ಹ್ಞೂ
ಅವು ಈಗ ಸೆನ್ಸರ್ ಇಂಜನ್ ಬಂದಾವ್ರಿ ಈಗ.
ಹ್ಞೂ ಹ್ಞೂ ಹಾಂ, ಇದು ಸೆನ್ಸರ್ ಇಂಜಿನಾ?
ಎಲ್ಲ ಎಲ್ಲ ಕಂಪ್ಯೂಟ್ರ್ ಮ್ಯಾಗ. ಸೆನ್ಸರ್ ಇಂಜನ್ ಏನೋ ಚೆಕ್ ಮಾಡೋದು ಕಂಪ್ಯೂಟ್ರ್ ಹಾಕಿ ಚೆಕ್ ಮಾಡೋದು.
ಹಾಂ ಹಾಂ, ಹೀಗೆ ಕೆಲಸ ಮಾಡಲ್ವಾ?
ಹಾಂ, ಇಲ್ಲಿ ಯಾರಿಗೂ ಬರಲ್ಲ ಹುಬ್ಳಿ ಬಿಟ್ಟರೆ.
ಹಾಂ, ಹುಬ್ಳಿಯಲ್ಲೇ ಮಾಡೋದಾ?
ಹುಬ್ಳಿನ ಮಾಡೋದು.
ಹಾಂ ಹಾಂ, ಬೇರೆ ಕಡೆ ಎಲ್ಲೂ ಮಾಡಲ್ಲ?
ಶೋರೂಮ್ನಾಗ ಸಹಿತ ಗೊತ್ತಾಗಲ್ಲ ಅದು ಸೆನ್ಸರ್. ಹುಬ್ಳಿ ಮಾಡ್ತಾರೆ.
ಹಾಂ, ಹುಬ್ಳಿ ಬಿಟ್ಟರೆ?
ನಾವು ಮಾಡಿಸಿದ್ದು ಹುಬ್ಳಿ, ಬೇರೆ ಕಡೆ ಎಲ್ಲಿ ನಾವು ಮಾಡಿಸಿಲ್ಲ.
ಹಾಂ, ಕಾರಿನ ಶೋರೂಮಲ್ಲೇ ಮಾಡ್ತಾರೆ, ಬೇರೆ ಶೋರೂಮಲ್ಲೇ ಕಾರಿನ ಶೋರೂಮಲ್ಲಿ ಮಾಡಲ್ವಾ?
ಬೇರೆ ಶೋರೂಮ್ ಅಲ್ಲಿ ಲೇಟ್ ಭಾಳ ಹಿಡಿತದೆ.
ಹಾಂ, ಕಾರ್ ಶೋರೂಮಲ್ಲಿ.
ಹಾಂ, ಟೈಮಿಂಗ್ ಭಾಳ ತೊಗೊಂತಾರೆ, ಒಂದು ವಾರ ತೊಗೊಂತಾರೆ.
ಹಾಂ ಹಾಂ
ಒಂದು ವಾರ ನಮ್ಮ ದಂಧೆ ಹಾಳಾಗ್ಬಿಡ್ತದೆ.
ಹಾಂ
ಇವು ಬೇರೆ ಹೊರಗಡೆ ಮೇಸ್ತ್ರಿ ಕಡೆ ಮಾಡಿಸಿದ್ರೆ ಒಂದು ದಿನದಾಗನ ಮಾಡಿಕೊಡ್ತಾರೆ.
ಹಾಂ
ಬೆಳಿಗ್ಗೆ ಹೋಗಿ ಗಾಡಿ ಕೊಟ್ಟು ಬಂದು ಸಾಯಂಕಾಲ ಮಾಡಿ ಕೊಟ್ಬಿಡ್ತಾರೆ.
ಹಾಂ ಹಾಂ
ಒಂದು ದಿನ ದುಡಿಮೆ ಅಷ್ಟೇ ಹಾಳು. ಕಾರ್ ಶೋರೂಮ್ ಬಿಟ್ಟು ಒಂದು 3-4 ದಿನ ಟೈಮ್ ತೊಗೊಂತಾರೆ.
ಹ್ಞೂ
ಅವಾಗ 4-5-6 ಸಾವಿರ ರೂಪಾಯಿ ಹಾಳಾಕತ್ತೆ ನಮ್ಗೆ.
ಹಾಂ
30ರಿಂದ 40 ಸಾವಿರ ರೂಪಾಯಿ ಮಟ್ಟ ಹೋಗ್ತದೆ ಇಂಜನ್ ಕೆಲಸ ಬಂತಂದ್ರೆ.
ಹಾಂ ಹಾಂ, ಅಂದರೆ ಬೇಗ ಬರುತ್ತಾ?
ಹಾಂ, ಬರ್ತದೆ. ನಾವು ಇಟ್ಕೊಂಡಾಗ ಮಿಷನ್ ಹೆಂಗೆ ಇಟ್ಕೊಂಡಿರ್ತೇವಲ್ಲ ಆ ಟೈಪ್.
ಹಾಂ ಹಾಂ
ಇನ್ನು ಒಂದು 8 ವರ್ಷ 10 ವರ್ಷ ಆತಂದ್ರೆ ಒಮ್ಮೆ ಇಂಜನ್ ಕೆಲಸ ಮಾಡಿಸ್ಬೇಕು.
ಹಾಂ,
ನಾವು ಗಾಡಿ ಹೆಂಗೆ ಇಟ್ಕೊಂಡಿರ್ತೇವೆ ಆ ಟೈಪ್ ಇರ್ತದೆ.
ಆ ಟೈಪ್ ಇರುತ್ತೆ.
ನಾವು ಮನೆ ಮಕ್ಕಳು ಹೆಂಗೆ ಜೋಪಾನ ಮಾಡ್ತೇವೆ ಆ ಟೈಪ್.
ಹಾಂ.